ಎಲ್ಲರಿಗೂ ನಮಸ್ಕಾರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀನಾದೆನಾ? ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ ಬನ್ನಿ. ದೇವಕಿ ವೀರನ ಹುಡ್ಕೊಂಡು ವೀರ ಇದ್ದಲ್ಲಿಗೆ ಹೋಗ್ತಾನೆ. ಅಲ್ಲಿ ವಿಕ್ರಮ್ ಮತ್ತು ವೀರ ಮತ್ತು ವಿಕ್ರಮ್ನ ತಮ್ಮಂದಿರು ಇರ್ತಾರೆ. ದೇವಕಿ ವೀರನ ಹತ್ರ ಹೇಳ್ತಾಳೆ, ವೇದ ಅಡವಿಟ್ಟ ಒಡವೆಯನ್ನು ನಾನು ಬಿಡಿಸಲು ಬಂದಿದ್ದೇನೆ. ಅವರ ಹತ್ರ ಅಷ್ಟೊಂದು ಹಣ ಕೊಟ್ಟು ಒಡವೆ ಬಿಡಿಸಲು ಸಾಧ್ಯವಿಲ್ಲ, ಅದು ನನ್ನ ಅತ್ತೆಯ ಒಡವೆ, ಅದಕ್ಕೆ ನಾನು ಬಿಡಿಸಲು ಬಂದೆ ಅಂತ ಹೇಳ್ತಾಳೆ. ಅದಕ್ಕೆ ವಿಕ್ರಮ್ ವೀರನ ಹತ್ರ ಹೇಳ್ತಾನೆ, ಇವಳನ್ನು ಸರಿಯಾಗಿ ವಿಚಾರಿಸ್ಕೋ ಅಂತ ಹೇಳ್ತಾನೆ. ವಿಕ್ರಮ್ ಹೇಳ್ತಾನೆ, ವೇದ ಹಣ ತರಲು ಹೋಗಿದ್ದಾಳೆ, ಅವಳು ಬಂದು ಬಿಡಿಸ್ತಾಳೆ ಮತ್ತು ಅವಳ ತಂಟೆಗೆ ಬಂದರೆ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ವೇದಳ ಅಂಗಡಿಗೆ ಬರುತ್ತಾನೆ. ವೇದ ಅಂಗಡಿಗೆ ಬಂದು ನಿಖಿತಳ ಹತ್ರ ಕಿಟ್ಟಿ ಎಲ್ಲಿ ಅಂತ ಹೇಳಬೇಕಾದ್ರೆ ಅವನು ಆರ್ಡ್ರ್ ಕೊಡಲಿಕ್ಕೆ ಹೋಗಿದ್ದಾನೆ. ವಿಕ್ರಮ್ ಬಂದ ಕೇಳಬೇಕಾದ್ರೆ ಇಲ್ಲ ಇನ್ನಷ್ಟು ಬರಬೇಕಂತ ಹೇಳಬೇಕಾದ್ರೆ ಅವನು ಅಲ್ಲಿಗೆ ಬಂದುಬಿಡ್ತಾನೆ. ನಿಖಿತಳ ಹತ್ರ ಇವತ್ತು ಎಷ್ಟು ಆಯಿತು ಕೇಳಬೇಕಾದ್ರೆ ಇವತ್ತು ಬರೀ 6,000 ಅಷ್ಟೇ ಅಂತ ಹೇಳ್ತಾಳೆ. ಅಷ್ಟೇನಾ, ಯಾಕೆ ಹೀಗೆ ಕೇಳ್ತಿದ್ದೆ ಅಂತ ಹೇಳಬೇಕಾದ್ರೆ ನನಗೆ ಒಡವೆ ಬಿಡಿಸಬೇಕಿತ್ತು, ಇಷ್ಟೊಂದು ಹಣ ಸಾಕಾಗಲ್ಲ, ಇನ್ನೂ ಬೇಕು, ನನ್ನ ಮನೆಯಲ್ಲಿದ್ದ ಒಡವೆ ಕಾಣ್ತಾ ಇಲ್ಲ, ನನಗೊಂದು ಎಷ್ಟು ಕಷ್ಟದ ಮೇಲೆ ಕಷ್ಟ ಬರ್ತಾಯಿದೆ ಯಾಕೆ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಮಾತಾಡ್ತಿರ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ನಂಗೆ ಗೊತ್ತು ನಿನ್ನ ಹಣ ಏನಾಯ್ತಂತ, ನಿಮ್ಮ ಮನೆಯಲ್ಲಿ ಇದ್ದಾರಲ್ಲ ಬಡ್ಡಿ, ಅವರು ಬಂದು ನಿಮ್ಮ ಒಡವೆಯನ್ನು ಬಿಡಿಸಿಕೊಂಡು ಹೋದರು ಅಂತ ಹೇಳ್ತಿರ್ತಾನೆ. ಆಗ ವೇದ ಹೇಳ್ತಾಳೆ, ನಿನಗೇನಾದರೂ ಮಾಡಲಿಕ್ಕೆ ಆಗಲಿಲ್ವಾ? ಅದಕ್ಕೆ ಅವರು ಹೇಳಿದರು, ನಾನು ಮಾತಾಡಿ ಹೋದಾಗ ನೀನು ಸುಮ್ಮನಿರು, ಇದು ನನಗೆ ನಿನಗೆ ಸಂಬಂಧಪಟ್ಟ ವಿಷಯ ಅಲ್ಲ, ನನಗೂ ವೀರನಿಗೆ ಸಂಬಂಧಿಸಿದ ವಿಷಯ ಅಂತ ಹೇಳಿದರು. ವೇದ ಹೇಳ್ತಾಳೆ, ಇನ್ನು ವೇದ ಚಿಕ್ಕಮ್ಮನ ಕೈಗೆ ಸಿಕ್ಕರೆ ಇನ್ನು ನನಗೆ ಅದು ಸಿಗೋದಿಲ್ಲ ಅಂತ ತುಂಬ ಟೆನ್ಷನ್ ಮಾಡ್ತಾ ಇರ್ತಾಳೆ. ಮನೆಗೆ ದೇವಕಿ ಚಿನ್ನವನ್ನು ಹಾಕ್ಕೊಂಡು ಬಂದು ಐಶ್ವರ್ಯಲತಾ ತೋರಿಸ್ತಾ ಇರ್ತಾಳೆ. ಐಶ್ವರ್ಯ ಹತ್ರ ಹೇಳ್ತಾಳೆ, ನನ್ನದೊಂದು ಫೋಟೋ ತೆಗಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡು ಅಂತ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ವೇದಳ ಅಪ್ಪ ಬಂದು, ನಿನ್ನದು ಹೊಸ ಚಿನ್ನದ ಸರನ, ಇದು ನನ್ನ ಹತ್ರ ಸಹ ಇದೇ ರೀತಿದಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ದೇವಕಿ ಅವನಿಗೆ ಬೈತಾಳೆ, ಯಾಕೆ ನಾನು ತಗೊಳ್ಬಾರದ, ನಾನು ಕಳ್ಳತನ ಮಾಡಿದ್ನ ಅಂತ ಅವನ ಹತ್ರ ಹೇಳ್ತಾಳೆ. ಮತ್ತು ರೂಮಿನೊಳಗೆ ಹೋಗಿ ಐಶ್ವರ್ಯ ಮತ್ತು ದೇವಕಿ ಅದನ್ನು ನೋಡ್ತಿರ್ಬೇಕಾದ್ರೆ ಸೌಂದರ್ಯ ಬಂದು, ಇದು ವೇದಳ ಒಡವೆ ಥರ ಇದೆ, ಇದು ದೊಡ್ಡಮ್ಮಂದು ಒಡವೆ, ನಾನು ವೇದ ಬರುವವರೆಗೂ ಕೊಡುವುದಿಲ್ಲ ಅಂತೇಳಿ ರೂಮಿನೊಳಗೆ ಹೋಗಿ ಬಾಗಿಲು ಹಾಕ್ಕೊಂಡು ಕೂತ್ಕೊಂಡಿರ್ತಾಳೆ.
ಅಂಗಡಿಯಲ್ಲಿ ವೇದ ಮತ್ತು ವಿಕ್ರಮ್ ಕೆಲಸ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ವಿಶ್ವ ಬರ್ತಾನೆ. ಆವಾಗ ವೇದ ವಿಶ್ವನಲ್ಲಿ ಕೇಳ್ತಾಳೆ, ಏನು ನೀವು ಇಲ್ಲಿಗೆ ಬಂದದಂತ ಹೇಳಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ಅವನಿಗೆ ಏನು ಕೆಲಸ ಇಲ್ಲ ಅಂತ ಹೇಳ್ತಾನೆ. ಆಗ ವಿಶ್ವ, ನೀನು ಇಲ್ಲಿ ಕೆಲಸದವನು ತಾನೆ, ಕೆಲಸ ಮಾಡ್ತಿರಬೇಕು, ನನ್ನ ತಂಟೆಗೆ ಬರಬಾರ್ದಂತ ಕೋಲರ್ ಹಿಡಿತಾನೆ. ಆಗ ವಿಕ್ರಮ್ ಸಹ ವಿಶ್ವನ ಕೋಲ ಹಿಡ್ದಿರ್ತಾನೆ. ಅವರಿಬ್ಬರ ನಡುವೆ ಸ್ವಲ್ಪ ಜಗಳ ಸಹ ಆಗ್ತದೆ. ಅದನ್ನು ಬಿಡಿಸಲು ವೇದ ಬಂದಾಗ ಅಷ್ಟೊತ್ತಿಗೆ ವೇದಳ ಅಮ್ಮ ಬಂದು ವಿಕ್ರಮನಿಗೆ ಸರಿ ಬೈಯುತ್ತಾಳೆ ಮತ್ತು ಅವಳು ಹೇಳ್ತಾಳೆ, ವಿಕ್ರಮ್ ನಾಳೆಯಿಂದ ಕೆಲಸಕ್ಕೆ ಇಲ್ಲಿಗೆ ಬರಬಾರ್ದು ಅಂತ ಹೇಳ್ತಾಳೆ. ವಿಕ್ರಮ್ ವಿಶ್ವ ಒಳ್ಳೆಯವನಲ್ಲ, ಅವನು ಕೆಟ್ಟವನಂತ ಎಷ್ಟು ಹೇಳಿದರೂ ಸಹ ವೇದಳ ಅಮ್ಮ ಅದನ್ನು ನಂಬುವುದಿಲ್ಲ. ಅಲ್ಲೇ ಕೂತ್ಕೊಂಡು ಬಿಡ್ತಾಳೆ. ಇವತ್ತು ನಾಳೆಯಿಂದ ಅವನು ಕೆಲಸ ಬರಲಿಕ್ಕೆ ಬಾರ್ದು, ನಾನು ಇಲ್ಲಿಂದ ಅವನು ಇಲ್ಲಿಂದ ಹೋಗುವವರೆಗೂ ಇಲ್ಲಿಂದ ಎದ್ದು ಹೋಗುವುದಿಲ್ಲ ಅಂತ
ತುಂಬ ಹಠ ಮಾಡಿಕೊಂಡು ನೆಲದ ಮೇಲೆ ಕುಳಿತಿರ್ತಾಳೆ. ಸ್ವಲ್ಪ ಸಮಯದ ನಂತರ ವಿಕ್ರಮ್ ಅವಳ ಹತ್ತಿರಕ್ಕೆ ಬಂದು, ಆಯ್ತಮ್ಮ, ನೀವು ನನ್ನ ಮೇಲೆ ಕೋಪ ಮಾಡಿಕೊಳ್ಬೇಡಿ, ನಾಳೆಯಿಂದ ನಾನು ನಿಮ್ಮ ಅಂಗಡಿಗೆ ಬರುವುದಿಲ್ಲ ಅಂತ ಹೇಳಿ ಅವಳ ಕಾಲಿಗೆ ನಮಸ್ಕಾರ ಮಾಡಿ ಎದ್ದು ನಿಂತಿರಬೇಕಾದ್ರೆ ವಿಶ್ವ ಅವನನ್ನು ಕರ್ಕೊಂಡು ಹೊರಗೆ ದಬ್ತಾನೆ. ನಂತರ ಹೊರಗೆ ಬಂದು ಸ್ಮೈಲ್ ಕೊಡ್ತಾನೆ. ನಿನ್ನಿಂದ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ವಿಶ್ವ ವಿಕ್ರಮನಿಗೆ ಹೇಳಿದಾಗ ವಿಕ್ರಮ್ ಸ್ಮೈಲ್ ಕೊಡುತ್ತಾ ಹೇಳ್ತಾನೆ, ನಾನು ಇಲ್ಲದೇ ಇರ್ಬೋದು, ಆದರೆ ನನ್ನ ನೆರಳು ಯಾವಾಗಲೂ ಅವಳನ್ನು ಕಾಪಾಡ್ತಾ ಇರ್ತದೆ ಅಂತ ಅಲ್ಲಿಂದ ಸೀದಾ ಹೋಗ್ತಾನೆ.
ವೇದಳ ಅಪ್ಪ ಎಷ್ಟು ಒತ್ತಾಯ ಮಾಡಿದರೂ ಸಹ ಸೌಂದರ್ಯ ಬಾಗಿಲು ತೆಗೆಯುವುದಿಲ್ಲ. ದೇವಕಿ ವೇದಳ ಅಪ್ಪನಿಗೆ ತುಂಬ ಬೈತಿರ್ತಾಳೆ, ಇಷ್ಟಕ್ಕೆಲ್ಲ ಕಾರಣ ನೀನೆ, ನಿಮ್ಮಿಂದಲೇ ಇದೆಲ್ಲ ಆಗುದಂತ ಹೇಳ್ತಿರ್ತಾಳೆ. ಸೌಂದರ್ಯ ಒಂದು ವೇಳೆ ಬಾಗಿಲು ತೆಗೆಯದಿದ್ದರೆ ನನಗೂ ಮತ್ತು ಅವಳಿಗೆ ಯಾವ ರೀತಿಯ ಸಂಬಂಧ ಇರುವುದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ವೇದಳ ಅಪ್ಪ ಇನ್ನೊಂದು ಸಲ ಹೇಳ್ತಾನೆ, ತೆಗಿಯಮ್ಮ ತೆಗಿ ಅಂತ ಹೇಳಬೇಕಾದ್ರೆ ಸೌಂದರ್ಯ ಹೇಳ್ತಾನೆ, ಇಲ್ಲ ದೊಡ್ಡಪ್ಪ ನಾನು ತೆಗೆಯುವುದಿಲ್ಲ, ವೇದ ಬಂದು ಕ್ಲಾರಿಟಿ ಕೊಡುವವರೆಗೂ ನಾನು ಬಾಗಿಲು ತೆಗೆಯುವುದಿಲ್ಲ ಅಂತ ಹೇಳ್ತಿರ್ತಾಳೆ. ಮತ್ತು ಕೊನೆಯದಾಗಿ ವೇದಳ ಅಪ್ಪ ಹೇಳ್ತಾರೆ, ನೀನು ಬಾಗಿಲು ತೆಗೆಯದಿದ್ದರೆ ನನ್ನ ಮೇಲೆ ಆಣೆ ಅಂತ ಹೇಳ್ತಿರ್ಬೇಕಾದರೆ ಸೌಂದರ್ಯ ಹೇಳ್ತಾಳೆ,
ಇದೇ ರೀತಿ ಮಾತಿನಲ್ಲಿ ಕಟ್ಟಿಯಾಕಿ ಕಟ್ಟಿಯಾಕಿ ನನ್ನ ಹತ್ರ ಏನು ಮಾತಾಡದಾಗೆ ಮಾಡ್ತಿದ್ದೀರಾ ಅಂತ ತುಂಬ ಬೇಸರದಿಂದ ಹೊರಗೆ ಬರ್ತಾಳೆ ಮತ್ತು ದೊಡ್ಡಪ್ಪನ ಹತ್ರ ಹೇಳ್ತಾಳೆ, ಇದು ದೊಡ್ಡಮ್ಮನ ಒಡವೆ, ನಿಮಗೂ ಗೊತ್ತಿದೆ, ಅವರು ತುಂಬ ಇಷ್ಟಪಟ್ಟ ಒಡವೆ, ನಾನು ವೇದ ಬರುವವರೆಗೂ ನಾನು ಕೊಡುವುದಿಲ್ಲ ಅಂತ ಹೇಳ್ತಿರಬೇಕಾದ್ರೆ ದೇವಕಿ, ನಾನು ಇದು ಅಂಗಡಿಯಿಂದ ಹಣ ಕೊಟ್ಟು ತಂದದ್ದು, ನನಗೆ ಕೊಡು ಅಂತ ಒಂದು ಕೆನ್ನೆಗೆ ಬಾರಿಸ್ತಾಳೆ ಮತ್ತು ಬಲವಂತವಾಗಿ ಅವಳ ಕೈಯಿಂದ ತೆಗೆದುಕೊಳ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.